ಮಾಡಕ್ಕೆ ಹೇಳಿ ಅಂತ ಹೇಳಿದ್ರು.
ಸರ್, ಈಗ ಹುಣಸೂರಲ್ಲಿ ಆಡಾಗ್ಲೇ ಇದಾಗಿದೆ ಸರ್, ದರೋಡೆ ಆಗಿದೆ.
ಹ್ಞೂ
ಏನಾದ್ರು ಆರೋಪಿಗಳು ಸುಳಿವು ಸಿಕ್ಕಿದೆ, ಹೇಗಿದೆ ಸರ್ ತನಿಖೆ?
ಅದು ನಿನ್ನೆ ನನಗೆ ಎಸ್ ಪಿ ಅವರು ಫೋನ್ ಮಾಡಿ ಹೇಳಿದ್ದಾರೆ. ಅವರು ಪೊಲೀಸ್ ಅಲರ್ಟ್ ಆಗಿ ಅವರು ಡೇ ಇದರಲ್ಲಿ ಹೋಗಿದ್ದಾರೆ.
ಹನುಮಂತು
ಸಿ ಸಿ ಅವ್ರನ್ನೆಲ್ಲ ಹೋಗಿ I think they will take action. ಹಿಡಿದು ಹಿಡಿದಾರೆ ಅದು ಗೊತ್ತಾಗಿಲ್ಲ ಇನ್ನು.
ಅಲ್ಲ, ಆರೋಪಿಗಳು ಸುಳಿವು ಏನಾದ್ರು ಸಿಕ್ಕಿದಾರ ಸಿಕ್ಕಿದೆ ಅಂತ ಸರ್? ಹ್ಮ್
ನನ್ನ ನನಗೆ ಬ್ರೀಫ್ ಮಾಡಿದ್ದಾರೆ. ನಾಲ್ಕೈದು ಜನ ಆಡಗಳು ಗನ್ ಹಿಡ್ಕೊಂಡು ಮೇನ್ ರೋಡಲ್ಲೇ ಅದು ರಾಬರಿ ಮಾಡಿದ್ದಾರೆ.
ಮೈಸೂರು ಮೈಸೂರಲ್ಲಿ ಇತ್ತೀಚೆಗೆ ಯಾಕೋ ಕ್ರೈಮ್ ಆಕ್ಟಿವಿಟೀಸ್ಗಳು ಜಾಸ್ತಿ ಆಗ್ತಾ ಇರೋದು ಆರೋಪ ಸರ್.
ಕ್ರೈಮ್ ಅಂತ ಹೇಳೋಕ್ಕಾಗೋದಿಲ್ಲ, ಅದು ಆಕ್ಟಿವಿಟಿ ಜಾಸ್ತಿ ಐತೆ ಅಂತ ಈ ಥರದ ಇದನ್ನ ಆಗೋದಕ್ಕೆ ಅವಕಾಶ ಕೊಡಲ್ಲ.
ಇನ್ನೊಂದ್ ಕಡೆಗೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅಂತ ಸರ್. ಯಾಕಂದ್ರೆ ಮೊನ್ನೆ ಗಾಂಜಾ ಇದು ಪ್ರಮಾಣ ಸಿಕ್ತು
ಗಾಂಜಾ ಆಯಿತು ಮೈಸೂರಲ್ಲಿ ದರೋಡೆ.
ಸಿ ಇವೆಲ್ಲ ಅನಿರೀಕ್ಷಿತ ಘಟನೆಗಳು. ಯಾವುದು ಚಾಮುಂಡಿ ಬೆಟ್ಟದಲ್ಲಿ ರೇಪ್ ಆಗಿತ್ತು, ಅಲ್ಲಿಂದ ಬಂದು ಈ ಬಲೂನ್ ಮಾರ್ತಿದ್ದವನು ಸಿಡಿದೋಗಿತ್ತು. ಆಕ್ಸಿಡೆಂಟಲ್ ಇವು. ಅದು ಅನ್ಫಾರ್ಚುನೇಟ್ ಅವ್ರು ತೆಗೆದು ಹಾಕಿ ಹಿಡಿದು ಅವ್ರು ಕ್ರಮ ತಗೊಂಡಿದ್ದೀವಿ. ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅವರು ರೆಗ್ಯುಲರ್ ಸೀಸನಲ್ ಬಿಸ್ನೆಸ್ ಮ್ಯಾನ್ ಅವನು. ಇನ್ಫಾರ್ಮೇಷನ್ ಪ್ರಕಾರ ಅವನ ಉದ್ದೇಶ ಇರಲಿಲ್ಲ, ಹೀಟಾಗಿದೆ, ಬರ್ಸ್ಟ್ ಆಗಿಬಿಟ್ಟಿದೆ. ಪಾಪ ಅನ್ಫಾರ್ಚುನೇಟ್ ತ್ರೀ ಪೀಪಲ್ ಡೈಡ್. ನಾನೇ ಖುದ್ದಾಗಿ ಹೋಗಿ ನೋಡ್ಕೊಂಬಂದೆ. ಮತ್ತು ಈ ಗಾಂಜಾದ್ದು ಎಲ್ಲೋ ಒಬ್ಬ ಪೆಡ್ಲರ್ ಇದ್ದ ಇಲ್ಲಿಂದ, ಅವರಲ್ಲಿ ಸುಳುವು ತಗೊಂಡು ಅಲ್ಲಿ ಬಂದು ಏ ಸಣ್ಣಿದು ಅದೇನು ಕೋಟ್ಯಾಂತರ ಗಟ್ಟಲೆ ನಡೆದಲ್ಲ, ಒಂದು ನೀರು ತಗೊಂಡು ಹೋಗಿ ಗುಡ್ಸಲ್ ಮಾಡೋದು. But anyway investigation is going on, police is at it.
Sir, ಐನ್ ಸಮಾವೇಶದ ಸಿದ್ಧತೆ ಸಮಾವೇಶದ ಸಿದ್ಧತೆಗಳು.
ಅಹಿಂದ ಸಮಾವೇಶ ಮೈಸೂರಿನಲ್ಲಿ ಆಯೋಜನೆ ಆಗ್ತಾ ಇದೆಯಲ್ಲ ಸರ್?
ಇಲ್ವಲ್ಲ, ಸಮಾವೇಶ ಮಾಡ್ತಾ ಇಲ್ಲ. ಐದನೇ ತಾರೀಕು ಕುಂಬಾರರು, ರಾಜ್ಯ ಕುಂಬಾರರ ಸಮಾವೇಶ ನಡೀತಾ ಇದೆ. ನಾನು ಮುಖ್ಯಮಂತ್ರಿ ಹೋಗ್ತಾ ಇದ್ದೀನಿ. ಆ ಸಮುದಾಯ ಸಮುದಾಯದ ಸಮಾವೇಶ ಮಾಡ್ತೀವಿ ಫಿಫ್ತ್, ಅಲ್ಲಿಗೆ ಹೋಗ್ತಾ ಇದ್ವಿ.
ಸರ್. ಈಗ ಮೈಸೂರಲ್ಲಿ ಅಹಿಂದ ಸಮಾವೇಶ ಸಿದ್ಧತೆ ನಡೀತಾ ಇದೆ ಸರ್. ಅಹಿಂದ ಸಮಾವೇಶಕ್ಕೆ
ನಾವು ಯಾರಿಗೂ ಅಹಿಂದ ಸಮಾವೇಶ ಮಾಡಿ ಅಂತ ಹೇಳಿಲ್ಲ, ಸಮಾವೇಶ ಮಾಡ್ ಮಾಡ್ತಾನೂ ಇಲ್ಲ. ಅಹಿಂದ ಸಮಾವೇಶ ಮಾಡ್ತಾ ಇಲ್ಲ.
ಬೇರೆ ಸಂಘಟನೆಗಳೇನು ಆಯೋಜನೆ ಮಾಡ್ತಾ ಇದಾವ ಸರ್?
ಸಂಘಟನೆಗಳಿಗೆ ನೀವು ಈಗ ದಲಿತ ಸಂಘಟನೆಗಳಿದ್ದಾವೆ, ರೈತ ಸಂಘಟನೆಗಳಿದ್ದಾವೆ, ಸಮಾವೇಶ ಹೋರಾಟ ಮಾಡೋದು ಬೇಡ ಅಂತ ಹೇಳೋಕ್ಕಾಗತ್ತಾ? ಇಷ್ಟು best struggle any time anybody those are ಯಾರು ಯಾವ ಸಂದರ್ಭದಲ್ಲಿ ಯಾರಿಗೆ ವಿಷಯಗಳು ಅಥವಾ ಸಮಸ್ಯೆಗಳು ಹೋದಾಗ ಧ್ವನಿ ಮಾಡ್ತಾರೆ.
ಸೊ ಅಹಿಂದ ಸಮಾವೇಶ ಆಯೋಜಕರು ಹೇಳಿದ್ದಾರೆ, siddaramaiah ನವ್ರನ್ನ ಯಾವುದೇ ಕಾರಣಕ್ಕೂ ಕೆಳಗಡೆ ಇಳಿಸಬಾರ್ದು ಅಂತದೊಂದು ಸಂದೇಶ ರವಾನೆ ಮಾಡಕ್ಕೆ ಈ ಸಮಾವೇಶ ಆರ್ಗನೈಸ್ ಮಾಡಿದ್ದೀವಿ ಅಂತ.
ರಾಜ್ಯಾದ್ಯಂತ siddaramaiah ನವರಿಗೆ ಬೆಂಬಲ ಇದೆ. ಸಂಘಟನೆಗಳು, ಹೋರಾಟಗಾರರು, ಜನಸಾಮಾನ್ಯರು, ರಾಜ್ಯದ ಜನರು, ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿ ದೃಷ್ಟಿಯಿಂದ siddaramaiah ಮುಂದುವರಿಬೇಕು ಅನ್ನೋದು ಸ್ಪಷ್ಟವಾದಂಥ ಅವರ ಅಭಿಪ್ರಾಯ. ಜೊತೆಗೆ ಅವರೆಲ್ಲ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಮಾತಾಡೋರೆಲ್ಲ ಕಾರಣ ಇದ್ದಾರೆ. ನಾನು ಒಬ್ಬನೇ ಇಲ್ಲ, ಅವರೆಲ್ಲ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿ, ಉತ್ತಮ ಆಡಳಿತ ಮತ್ತು ಚುನಾವಣಾ ಆಶ್ವಾಸ ಈಡೇರಿಸುವಂಥದ್ದು, ಆ ಕಡೆ ಗಮನ ಹರಿಸಬೇಕು ಅನ್ನೋದು ಉದ್ದೇಶ.
ಸರ್, ಇತ್ತೀಚೆಗೆ
ಸರ್, siddaramaiah ಅವರು ಮುಂದುವರಿತಾರೆ ಅನ್ನೋದಾದ್ರೆ ಸಚಿವ ಸಂಪುಟ ಪುನರ್ರಚನೆಗೆ ಏನಾದ್ರು ಕಾಂಗ್ರೆಸ್ ಹೈಕಮಾಂಡ್ ಅವಕಾಶ ಕೊಡುತ್ತಾ ಸರ್?
ಅದೆಲ್ಲ ಅವರೇ ತೀರ್ಮಾನ ಮಾಡಬೇಕಲ್ವಾ? ಇದೆಲ್ಲ ಕಾಂಗ್ರೆಸ್ನ ಹೈಕಮಾಂಡೇ ತೀರ್ಮಾನ ಮಾಡಬೇಕು.
ಎರಡೂವರೆ ವರ್ಷ ಆಯ್ತು ಸರ್, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಸ್ವಲ್ಪ ಸರ್ಕಾರಕ್ಕೆ ವೇಗ ಕೊಡಬೇಕು ಅನ್ನೋದಾದ್ರೆ, ಬದಲಾವಣೆ ಆಗ್ಬೇಕು ಅನ್ನೋದು
ಸೊ ಎಲ್ಲ ಆಯಾಮಗಳಲ್ಲಿ ಅವ್ರು ಯೋಚನೆ ಮಾಡಿ ತೀರ್ಮಾನ ಮಾಡ್ತಾರೆ.
ತಾವು ಕೂಡ ತಾವು ಕೂಡ ದೆಹಲಿ ಹೋಗಿದ್ರಿ ಸರ್.
ಸರ್, ಇನ್ನೂ ಕೂಡ ಈ ಗೊಂದಲ ಗೊಂದಲ ನಿವಾರಣೆ ಆಗಿಲ್ಲ ಸರ್. ಎಲ್ಲ ಒಂದ್ ಕಡೆಗೆ ಕಾರ್ಯಕರ್ತರು ಮತ್ತೆ ಆಡಳಿತಾತ್ಮಕವಾಗಿ ಪರಿಣಾಮ ಬೀರ್ತಾ ಇಲ್ವಾ ಇದು?
ಏನು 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 ಕಾಂಗ್ರೆಸ್ನಲ್ಲಿ ಗೊಂದಲ ಇಲ್ಲ. ಸರ್ಕಾರ ಸುಭದ್ರವಾಗಿ ಸ್ಥಿರವಾಗಿದೆ, ಪಕ್ಷ ಗಟ್ಟಿಯಾಗಿದೆ, ಪಕ್ಷದ ನಾಯಕರು ಒಗ್ಗಟ್ಟಾಗಿದ್ದೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ಈಗ ಇನ್ನೂ ಉತ್ತಮ ಆಡಳಿತ ಕೊಡೋಕ್ಕೆ ಎಲ್ಲ ಸೇರಿ ನಾವು ಪ್ರಯತ್ನ ಮಾಡ್ತೀವಿ.
ಆದ್ರೆ ಅಧಿಕಾರ ಏನೋ ಸಿಕ್ತು ಸರ್,
ಸಿಎಂ ಸ್ಥಾನದ ಹಂಚಿಕೆ ವಿಚಾರ ಸರ್.
ಆ
ಕಾರ್ಯಕರ್ತರನ್ನೆಲ್ಲ ಮರ್ತಿದ್ದಾರೆ ಅಂತ ಪತ್ರ ಎಲ್ಲ ಬರೀತಾ ಇದ್ದಾರೆ ಸರ್. ಸುದರ್ಶನ್ ಅವರೆಲ್ಲ ಸಿಎಂಗೆ ಪತ್ರ ಬರೆದಿದ್ದಾರೆ, ನಿಗಮ ಮಂಡಳಿ ನಾಮನಿರ್ದೇಶನ ಮಾಡಿಲ್ಲ,
ಬಾಕಿ ಉಳಿದಿರೋ ನಿಗಮ ಮಂಡಳಿಗೆ ನಿರ್ದೇಶಕರು ನೇಮಕ ಮಾಡಿಲ್ಲ ಅಂತ.
ಅದು ಕಾಂಗ್ರೆಸ್ನ ಹೈಕಮಾಂಡ್ಗೆ ಬರೆದಿದ್ದಾರೆ ಅಂತ ನಾನು ಪತ್ರಿಕೆಯಲ್ಲಿ ನೋಡಿದೆ.
ಅಲ್ಲ ಸರ್, ಹೆಚ್ಚು ನಿಗಮ ಮಂಡಳಿ ಇರೋದು ನಿಮ್ಮ ಇಲಾಖೆಯಲ್ಲೇ ಸರ್.
ನಮ್ದೆಲ್ಲ ಕೊಟ್ಬಿಟ್ಟಿದೀವಲ್ಲ, ಎಲ್ಲವನ್ನು ತುಂಬಿಬಿಟ್ಟಿದ್ದೀವಿ.
ಅಲ್ಲ, ನಿರ್ದೇಶಕ ಮಂಡಳಿಗಳು ಸರ್.
ನಿರ್ದೇಶಕರು, ಸದಸ್ಯರು.
ನಮ್ಮ ಇಲಾಖೆ ಎಲ್ಲ ಇದರಲ್ಲಿ ಇಲಾಖೆ ಅಂತ ಅಧ್ಯಕ್ಷಗಳನ್ನು ನಿಮ್ಮದೆ, ಸದಸ್ಯರುಗಳನ್ನು ನೇಮಕ ಮಾಡಬೇಕು.
ಅಲ್ಲ.
ಕೆಲವು ದಿನಗಳಲ್ಲಿ ಮಾಡ್ತಾರೆ.